ಮಾತಾಡಪ್ಪ ಏನಿನ್ ಸಮಸ್ಯೆ ಹೇಳಪ್ಪ ಫಾಸ್ಟ್ ಆಗಲ್ಲ ಎಲ್ಲಿದೆ ಇದು ತುಮಕೂರು ಟೋಲ್ದ ಅದು ತುಮಕೂರು ನೆಲಮಂಗ್ಲ ತುಮಕೂರು ಮತ್ತೆ ನೆಲ್ಮ್ ಬೆಂಗಳೂರು ಟೋಲ್ ಅಲ್ವಾ ಫಾಸ್ಟ್ ಟ್ಯಾಗ ಫಾಸ್ಟ್ ಹಾಕಿಲ್ಲ ಯಾಕೆ ಹಾಕ್ಬೇಕು ರೋಡ್ ಮಾಡಿದ್ದೆ ನೀನು ಇನ್ನು ರೋಡ್ ಮಾಡಿಲ್ಲ ಇಲ್ಲಿ ಕೇಳಿಸ್ಕ ನಾನು ಕೇಳಿಸ್ಕ ಅದೇನ ಇದ್ರೆ ಮಾತಾಡೋಣ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತಕ್ಕೆ ಅಗ್ರಿಮೆಂಟ್ ನಿಮ್ಗೆ ಕ್ಲೋಸ್ ಆಗೈತೆ ಆಯ್ತಾ ಎರಡ್ ಸಾವಿರದ ಇಪ್ಪತ್ತಕ್ಕೆ ಅದಾದ್ಮೇಲೆ ನೀವು ಇನ್ನು ರೋಡ್ ಮಾಡಿಲ್ಲ ರೋಡ್ ಮಾಡಿದ್ರೆ ನೀನ್ ಕೇಳು ನಾನ್ ಕಟ್ತೀನಿ ಯಾವಾಗ ಆಗಿದೆಯಪ್ಪ ಟೆಂಡರ್ ಆಗಿದ್ರೆ ನೀನ್ ರೋಡೇ ಕಂಪ್ಲೀಟ್ ಮಾಡ್ಕೊಟ್ಟಿಲ್ವಲ್ಲಪ್ಪ ಓದ್ ಸರಿ ಸರ್ವಿಸ್ ರೋಡ್ ಕೊಟ್ಟಿಲ್ಲ ನೀನು ಸರಿ ಸರ್ವಿಸ್ ರೋಡ್ ನಾನ್ ಎನ್ ಎಸ್ ಐ ಈಗ ನಿತಿನ್ ಗಡ್ಕರಿ ಹೋಗಿ ಮೀಟ್ ಮಾಡಕ್ ಆಗಲ್ಲ ನನ್ ಏನಾಯ್ತು ನೀನ್ ಬಂದ್ ಕೇಳ್ತಾ ಇತ್ತು ನೀನ್ ಹತ್ರ ಮಾತಾಡ್ತಾ ಇದ್ದೀನಿ ಎನ್ ಎಸ್ ಬಂಡವಾಳ ಹಾಕಿದ್ದೀನಿ ಹೌದಪ್ಪ ನೀನ್ಯಾ ಕರೆಕ್ಟ್ ನೀನು ರೋಡ್ ಕಂಪ್ಲೀಟ್ ಮಾಡಿ ಕೊಡು ನಾನ್ ಅವಾಗ ಮಾತಾಡ್ತೀನಿ ಕೊಡ್ತೀನಿ ನೀನ್ ಬಂಡವಾಳ ಹಾಕಿದ್ರೆ ನಾನ್ ಕೇಳಕ್ ಹೋಗಲ್ಲ ನಾನು ಟ್ಯಾಕ್ಸ್ ಕಟ್ತೀನಿ ನಾನು ನೋಡ್ ಟ್ಯಾಕ್ಸ್ ಕೊಡ್ತೀನಿ ಹೌದಾ ನೀನ್ ಬಂಡವಾಳ ಹಾಕಿದ್ಯಾ ಆಯ್ತು ನೀನ್ ಬಂಡವಾಳ ಹಾಕಿದ್ರೆ ನಾನ್ ಕಟ್ಟಲ್ಲ ಇವಾಗ ಏನ್ ಮಾಡ್ತೀವಿ ಹೇಳು ಟಿಕೆಟ್ ತಗೊಳಲ್ಲ ಕಟ್ಟಲ್ಲ ಯಾಕೆ ಕಟ್ಟಲ್ಲ ನೀನ್ ರೋಡ್ ಮಾಡ್ಕೊಟ್ಟಿಲ್ಲ ಅದಕ್ಕೆ ಕಟ್ಟಲ್ಲ ನೀನ್ ರೋಡ್ ಮಾಡ್ಕೊಟ್ಟಿಲ್ಲ ಕಟ್ಟಲ್ಲೇ ಎನ್ ಐ ಸಿ ಎನ್ ಎಸ್ ಟೆಂಡರ್ ತಗೊಂಡಿರೋದಕ್ಕೆ ಅದೇನ್ ಕೊಡು ಸಾಕ್ಷಿ ಆಯ್ತು ನೀನು ರೋಡ್ ಮಾಡ್ದಲ್ಲೇ ನಾನು ದುಡ್ಡು ಸುಲಿ ಮಾಡ್ತೀನಿ ಅಂತ ಕಟ್ ಬಂದಿದ್ಯಾ ನೀನು ಟೆಂಡರ್ ತಗೊಂಡಿದ್ಯಾ ರೋಡೇ ಮಾಡಿಲ್ಲ ನೀನು ರೋಡ್ ಮಾಡ್ದಲ್ಲೇ ನಾನು ಕಟ್ತೀನಿ ಅಂತ ನಾನು ದುಡ್ಡು ಸುಲಿ ಮಾಡ್ಕೊಂತೀನಿ ಅಂತ ಹೇಳಿದ್ಯಾ ನೀನು ನೀನ್ ಏನ್ ಕೇಳ್ತಿರೋದು ನೀನ್ ಹೇಳ್ತಿ ಅಲ್ಲಿ ಏನು ಟೆಂಡರ್ ತಗೊಂಡಿರೋದು ನಾನು ರೋಡೆ ಮಾಡಲ್ಲ ದುಡ್ಡು ಸುಲಿ ಮಾಡ್ತೀನಿ ಅಂತ ಹೇಳಿದ್ಯಾ ಯಾರು ನೀನು ರೋಡ್ ಮಾಡ್ತಾವ್ರಲ್ಲ ರೋಡ್ ಮಾಡೋದ್ ಈಗ ಮುಂದೂ ಕೂಡ ಮಾಡೋಣ ಅಣ್ಣ ಇವ್ರು ರೋಡೇ ಮಾಡಿಲ್ಲ ದುಡ್ಡು ಕಟ್ಟು ಅಂತ ಕೂತವ್ರೆ ಕಟ್ಟಂಗಿಲ್ಲ ಲೆಕ್ಕ ಆಯ್ತು ಅದನ್ನ ಡಿಸ್ಕಸ್ ಕರೆಕ್ಟ್ ಇವ್ರಿರೋದು ಇವ್ರಲ್ವೇ ನನಗೆ ಮತ್ತೆ ಕೆಲಸ ಐತೆ ನೀನು ವಿಡಿಯ ಇವ್ರದಲ್ಲೇ ನನ್ನನ್ನು ಬಿಟ್ಟೆ ನೀನು ನೀನು ಅಲ್ಲೇ ಅಲ್ಲೇ ಕಳಿಸ್ಬೇಕಾದ್ರೆ ಇಲ್ಲಿಗೆ ಯಾಕೆ ಬಿಟ್ಟೆ ನೀನು ಇಲ್ಲಿಗೆ ಯಾಕೆ ಬಿಟ್ಟೆ ನೀನು ನನಗೆ ಗೊತ್ತೈತೆ ಡೈಲಿ ಡೈಲಿ ಓಡಾಡ್ತೀನಲ್ಲ ನಾನು ಡೈಲಿ ಓಡಾಡ್ತೀನಿ ನೀನ್ ಇವಾಗ ನೀನ್ ಇಲ್ಲಿ ಕೇಳಂಗೇ ಇಲ್ಲ ನೀನ್ ಕೇಳ ಗೈಡ್ಸ್ ಇಲ್ಲ ನೀನ್ ಕೇಳಂಗಿಲ್ಲ ನನಗೆ ಗೊತ್ತಿರೋ ಪ್ರಕಾರ ನೀವು ಕೆಲಸ ಮಾಡು ನನ್ನ ಮೇಲೆ ಕೇಸ್ ಹಾಕಂಗಿಲ್ಲ ಹಾಕ ಹೋಗು ನೀನು ಇದನ್ನ ಇದನ್ನ ನಾನೇನ್ ಗೊತ್ತಾ ನಾಲ್ಕು ಹತ್ತು ವರ್ಷದಿಂದ ನೋಡ್ತಾ ಇದ್ದೀನಿ ಇದ್ಯಾವುದೋ ನಾನು ಓದಕ್ಕೆ ಬರಲ್ಲ ನನಗೆ ನಾನು ಓದಲ್ಲ ನೀನೇನು ನೀನು ಹೇಳು ನಾನು ಕೇಳಕ್ಕೆ ಹೋಗಲ್ಲ ನೀನು ಏನು ಹೇಳು ನಾನು ಕೇಳಕ್ಕೆ ಹೋಗಲ್ಲ ನೀನೇ ಹೇಳಿದ ನಾನು ಕೇಳಬೇಕು ಅಂತ ಏನಿಲ್ಲವಲ್ಲ ಕಾನೂನು ನೀನು ಹೇಳಿದ ನಾನು ಕೇಳಬೇಕು ದುಡ್ಡು ಕೊಡ್ಬೇಕಲ್ಲ ಅದಕ್ಕೆ ಇದಕ್ಕೆ ನಾನು ಕಟ್ಟಲ್ಲ ಅಂದ್ರೆ ಏನು ಮಾಡ್ತೀಯಾ ಕಟ್ಟಲ್ಲ ಅಂದ್ರೆ ಏನು ಮಾಡ್ತೀಯಾ ಕಟ್ಟಲ್ಲ ಅಂದ್ರೆ ಗಾಡಿ ಬಿಡಕ ಆಗಲ್ಲ ಬಿಡ ಬಿಡಬಡ ಇರ್ತ ನೋಡೋ ನೀ ಇಡ್ಕ ನೀನು ಇಡ್ಕೋ ನೀನು ನೀ ಬಿಡಬಡ ನೀನು ಗಾಡಿ ಇಡ್ಕ ನೀನು ನಾನ್ ನಿನ್ ಕಾಣಕ್ಕೆ ಇರೋದು ಬಿಡ್ಬೇಡ ನೀನು ನನ್ಗೂ ಅದೇ ಬೇಕಿರೋ ಬಿಡ್ಬೇಡ ನೀನು ಯಾವ ಟೆಂಡರ್ ಹತ್ತು ವರ್ಷ ದಿನ ತೋರಿಸ್ತಾ ಇದ್ತಾ ಏ ನಾನು ನೋಡಿ ಬಿಡ್ತೀನ ಬೇಡ ನಿನ್ಗೆ ನೀನು ಅರುಣ್ ನನಗೆ ತೋರ್ಸಕ್ಕೆ ಬರ್ಬೇಡ ನೀನು ಅರುಣ್ ತೋರ್ಸಕ್ಕೆ ಬರ್ಬೇಡ ನೀನು ನನ್ ಅರುಣ್ ತೋರ್ಸಕ್ಕೆ ಬರ್ಬೇಡ

ನೀನೇ ಹಾಕ್ರಿ ಕೇಳಕ್ ಬಂದೆ ಮತ್ತೆ ಎನ್ ಎಸ್ ಕೇಳಿಸೋಗ್ರಿ ಬಂಡವಾಳ ಬಂಡವಾಳ ಹಾಕಿದ್ಯಪ್ಪ ರೋಡ್ ಮಾಡಿಲ್ಲ ಅದಕ್ಕೆ ಬಂಡವಾಳ ಹಾಕಿದ್ಯಾ ರೋಡೆ ಮಾಡಿಲ್ಲ ನೀನ್ ಬಂಡವಾಳ ಹಾಕಿ ಕೊಟ್ಟಿದ್ಯಾ ಯಾರು ಇದು ರೋಡ್ ಅಗ್ರಿಮೆಂಟಲ್ ಆಗಿರೋ ರೋಡ್ ಇದು ಈ ಅಗ್ರಿಮೆಂಟಲ್ ಆಗಿರೋ ರೋಡ್ ಅಲ್ಲ ಇದು ಬೇಕಲ್ವಾ ಸಾಕ್ಷಿ ಫೋಟೋ ಸಮೇತ ಮಾಡಿಕೊ ನಾನ್ ಅದನ್ ಕೇಳ್ತಿಲ್ಲ ಬಂಡಾಳಕ್ಕೆ ನಾನು ನಾನ್ ಕೇಳ್ತಾ ಇದ್ದೀನಿ ಹೌದಾ ಫ್ರೀಯಾಗಿ ಏನಕ್ಕೆ ಹೋಗೋಣ ಕಟ್ಟಿದೀನಿ ಕೇಳು ಇಪ್ಪತ್ತು ವರ್ಷದಿಂದ ಓಡಾಡ್ತೀನಿ ನಿನ್ನೆ ಎರಡ್ ಸಾವಿರದ ಇಸ್ವಿಯಿಂದ ಇಲ್ಲಿವರೆಗೂ ಓಡಾಡಿದೀನಿ ಫ್ರೀಯಾಗಿ ಓಡಾಡ್ತಿಲ್ಲ ಕಟ್ಟೆ ಓಡಾಡೋದು ದಿಸ ನಾನು ನಾಲ್ಕು ಗಾಡಿ ಓಡಾಡ್ತವೆ ಡೈಲಿ ಕಟ್ತಿವಿ ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತರವರೆಗೂ ಕಟ್ಟಿದೀನಿ ನಾನು ರೋಡು ಅರ್ಥ ಆಯ್ತಾ ರೋಡಿಗೆ ಟ್ಯಾಕ್ಸ್ ಎಲ್ಲ ಪ್ರತಿಯೊಂದು ಕಟ್ತೀನಿ ನಾನು ಏನ್ ಪಲ್ಗಿಲೆ ಮಾಡ್ತೀರ ನಾಪೋಗ್ಲಿ ಎದ್ಕಂಡ್ ಪಲಗಿಲೆ ಮಾಡ್ತೀರಾ ನೀವೆಲ್ಲ ಮಾಡ್ತೀರಾ ತಪ್ಪು ನಿಂಗೆ ಕೇಳ್ತಿರೋದೇ ತಪ್ಪು ನಿಂಗೆ ನಿಂತಿರೋದೇ ತಪ್ಪು ನನಗೆ ಗೊತ್ತಿರೋ ಪ್ರಕಾರ ಏನು ಬೇಕೋ ಅವ್ರು ಸಾಕ್ಷಿ ಕೊಡ್ತೀನಿ ನಾನು ಹೌದಾ ತುಮಕೂರು ಬೆಂಗಳೂರು ರೋಡಲ್ಲೇ ಅವನು ಅವನು ಓಡಾಡ್ಬಾರ್ದಂಗ ನೀನ್ ನಾನು ಬರ್ತಾನೆ ತಪ್ಪು ನೀ ಅವನು ಕಟ್ಟಲ್ಲ ಕಟ್ಟಂಗೇ ಇಲ್ಲ ಕಟ್ಟಲ್ಲ ಅವನ ಕಟ್ತಾನೆ ನಾನು ಕಟ್ಟಲ್ಲ ನಾನು ಇನ್ನೂ ಓಡಾಡ್ತೀನಿ ಹೋಗು ನೋಡಿ ಫ್ರೆಂಡ್ಸ್ ತುಮಕೂರು ಬೆಂಗಳೂರು ತುಮಕೂರು ಬೆಂಗಳೂರು ಏನು ಟೋಲ್ ಇದೆ ರೋಡೇ ಮಾಡಿಲ್ಲ ರೋಡೇ ಮಾಡಿಲ್ಲ ಎರಡು ಸಾವಿರನೇ ಇಸ್ವಿಯಿಂದ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಗೆ ಅವರು ಟೆಂಡರ್ ಕ್ಲೋಸ್ ಆಗಿದೆ ಎರಡು ಸಾವಿರನೇ ಇಪ್ಪ ಇಸ್ವಿ ಮೇಲೆ ಅವರು ಮೂರು ವರ್ಷ ನಾಲ್ಕು ವರ್ಷ ಆದ್ರೂ ಫ್ರೀ ಆಗಿ ರೋಡ್ ಟ್ಯಾಕ್ಸ್ ಇದು ಟೋಲ್ ಕಲೆಕ್ಷನ್ ಮಾಡ್ಕೊಂಡವ್ರೆ ಇನ್ನೂ ಜನಕ್ಕೆ ಮರಳು ಮಾಡಿ ಮಂಕುದ್ದಿ ಹೆಚ್ಚಿ ಇನ್ನೂ ಬೇಕು ಕಟ್ಟಬೇಕು ಅಂತೇಳಿ ರೌಡಿಗಳ್ ಇಟ್ಕೊಂಡು ಇವರು ವಸೂಲಿ ಮಾಡ್ತಾವ್ರೆ ಅದಕ್ಕೆ ಏನ್ ಹೇಳ್ತಾರೆ ಈಗ ಸಂಬಂಧಪಟ್ಟವ್ರು ಯಾರನ್ನ ಇದ್ರೆ ದಯಮಾಡಿ ಬಿ ಜೆ ಇರೋರು ಯಾರನ್ನ ಇದ್ರೆ ಇದಕ್ಕೆ ದಯಮಾಡಿ ಯಾವುದೇ ಕಾರಣದಿಂದ ಇವ್ರು ರೋಡೇ ಕಂಪ್ಲೀಟ್ ಮಾಡಿಲ್ಲ ರೋಡೇ ಮಾಡಿಲ್ಲ ಇನ್ನು ಫೋರ್ ಲೈನ್ ಅಲ್ಲೇ ಇದೆ ಸಿಕ್ಸ್ ಲೈನ್ ಆಗ್ಬೇಕು ಸಿಕ್ಸ್ ಲೈನ್ ಕಂಪ್ಲೀಟ್ ಮಾಡಿ ಇವರು ಟೋಲ್ ಕಟ್ ಟೋಲ್ ಕೇಳಬೇಕು ಸಿಕ್ಸ್ ಲೈನ್ ಎಲ್ಲ ಫೋರ್ ಹಳೆ ಲೈನ್ ಹಳೆ ರೋಡ್ಗೆನ ಇವರು ದುಡ್ಡು ಕಟ್ಟಿ ಅಂತೇಳಿ ನಾಲ್ಕು ವರ್ಷದಿಂದ ಫ್ರೀಯಾಗಿ ವಸೂಲಿ ಮಾಡ್ಕೊಂತಾವ್ರೆ ಅಮಾಯಕರ ಹತ್ರ ಆಯ್ತಾ ದಯಮಾಡಿ ಇದ್ರ ಬಗ್ಗೆ ಯಾರಾದ್ರೂ ಧ್ವನಿ ಎತ್ತಿ ಇದಕ್ಕೆ ನ್ಯಾಯ ಏನು ನ್ಯಾಯ ರೀತಿಯಿಂದ ಅವ್ರಿಗೆ ಏನು ಜನಗಳಿಗೆ ತೊಂದರೆ ಆಗ್ತಾ ಇರೋದನ್ನ ತಪ್ಪಿಸ್ಬೇಕು ಅಂತೇಳಿ ದಯಮಾಡಿ ಇದ್ ಕೇಳ್ಕೊಂತ ಇದ್ದೀನಿ ದಯಮಾಡಿ ಇದಕ್ಕೆ ಯಾರಾದರೂ ಸಂಬಂಧಪಟ್ಟವರು ಇದ್ರ ಬಗ್ಗೆ ಆಕ್ಷನ್ ತಗೊಬೇಕು Thank you, friends.